ರಾಜ್ಯಾದ್ಯಂತ ಮಳೆರಾಯನ ಅಬ್ಬರ ಜೋರಾಗಿದೆ. ಒಂದು ಕಡೆಯಲ್ಲಿ ಪ್ರವಾಹದಿಂದ ಜನ ಕಂಗಾಲಾಗಿದ್ರೆ, ಮತ್ತೊಂದು ಕಡೆಯಲ್ಲಿ ಬೆಳೆ ಹಾನಿಯಿಂದ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ರಾಜ್ಯದಲ್ಲಿ ಆಗಿರುವಂತಹ ಈ ಮಳೆ ಹಾನಿ ಜೊತೆಗೆ ಅವಾಂತರಗಳ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಮಹಾಮಳೆಗೆ ಕರುನಾಡಲ್ಲಿ ಅಲ್ಲೋಲ ಕಲ್ಲೋಲ. ವರುಣನ ಆರ್ಭಟಕ್ಕೆ ಉತ್ತರ ಕರ್ನಾಟಕ ತತ್ತರ. ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಅದರಲ್ಲೂ ಉತ್ತರ ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಿ ಮಳೆ ನಿಂತರೂ ಪ್ರವಾಹ ತಗ್ಗಿಲ್ಲ. ಅಪಾರ ಪ್ರಮಾಣದ ಬೆಳೆಹಾನಿಯಿಂದ ರೈತರು ಕಂಗಾಲಾದ್ರೆ ಸೂರು ಕಳೆದುಕೊಂಡು ಅದೆಷ್ಟೋ ಜನ ಕಣ್ಣೀರು ಹಾಕ್ತಿದ್ದಾರೆ. 28 ಗ್ರಾಮದ ರೈತರ ಬದುಕು ದುಸ್ತರ. ಬೀದರ್ನಲ್ಲಿ ನಿರಂತರ ಮಳೆಯಿಂದ ಕಾರಂಜಾ ಜಲಾಶಯ ದಡದ 28 ಗ್ರಾಮದ ರೈತರ ಬದುಕು ದುಸ್ತರವಾಗಿದೆ. ಮಳೆ ಕಡಿಮೆಯಾಗಲಿ, ಪ್ರವಾಹ ತಗ್ಗಲಿ ಅಂತ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪ್ರಾರ್ಥಿಸಿ ಬಾವಗಿ ಕೆರೆಯಲ್ಲಿ ಬಾಗಿನ ಅರ್ಪಿಸಿದ್ರು. ಬಳಿಕ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಇನ್ನು ಅಪಾರ ಮಳೆಯಿಂದ ಬೆಳೆ ನಷ್ಟವಾಗಿದ್ದು 100 ಕೋಟಿ ರೂಪಾಯಿ ವಿಶೇಷ ಪರಿಹಾರ ನೀಡುವಂತೆ ಸಿಎಂಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮನವಿ ಮಾಡಿದ್ದಾರೆ. ಜೊತೆಗೆ ಬೀದರ್ನ ಕೆಲವು ಸಂಪರ್ಕ ಸೇತುವೆಗಳು ಕೊಚ್ಚಿ ಹೋಗಿದ್ದು ರಸ್ತೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ ಅಂತ ಸಿಎಂಗೆ ಮಾಹಿತಿ ತಿಳಿಸಿದ್ದಾರೆ. ನಿರಂತರ ಮಳೆಗೆ ಈರುಳ್ಳಿ ಕೊಳೆಯುವ ಭೀತಿ. ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು ಫಸಲಿಗೆ ಬಂದ ಈರುಳ್ಳಿ ಜಮೀನಿನಲ್ಲೇ ಕೊಳೆಯುವ ಭೀತಿ ಉಂಟಾಗಿದೆ. ರೈತನಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಗಾಗಿ ಕೂಡಲೇ ಕೃಷಿ ಇಲಾಖೆ ರೈತರಿಗೆ ನಷ್ಟ ತುಂಬಿಕೊಟ್ಟು ಬೆಂಬಲ ಬೆಲೆ ಘೋಷಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಒಂದೆಲ್ಲ ಒಂದ್ ನಾಲ್ಕು ಕಾಸು ಹೆಚ್ಚು ಕೊಡುತ್ತೆ ಆದಾಯ ಅನ್ನೋದೊಂದು ಅದು ಬಿಟ್ರೆ, ಆದ್ರೆ ಈ ವರ್ಷ ಅತಿ ಹೆಚ್ಚು ಮಳೆ, 2 ತಿಂಗಳು ಬೆಳೆ ಇದ್ದಾಗಲಿಂದಲೂ ಮಳೆ ಬಂದಿದೆ. ಮಳೆ ಬಂದು ಇವಾಗ ಸ್ವಲ್ಪ ಬೆಳೆ ಇದು ಇಳುವರಿ ಕುಂಠಿತ ಆಗಿದೆ.
ಮಳೆ ಜಾಸ್ತಿಯಾಗಿ ಕುಸೆ ಬಿದ್ದೋಗಿದೆ. ಒಂದು ಎಕರೆಗೆ ಬಂದು 80,000 ರೂಪಾಯಿ ಖರ್ಚು ಮಾಡಿದೀವಿ. ಯಾವತ್ತು 25 ರೂಪಾಯಿ ಕೂಲಿ ಇದ್ದಾಗ 4,000 ರೂಪಾಯಿ ಕ್ವಿಂಟಲ್ ಮಾರಿದೀವಿ ನೀರುಳ್ಳಿ. ಇವತ್ತು 400 ರೂಪಾಯಿ ಕೂಲಿ ಇದೆ. ಇವತ್ತು ಬಂದು 300, 400, 1000 ರೂಪಾಯಿ ಕ್ವಿಂಟಲ್ ಮಾರಿದ್ರೆ ರೈತರಿಗೆ ಏನು ಉಳಿಯೋದಿಲ್ಲ.
ಹತ್ತಿ, ತೊಗರಿ, ಹೆಸರು ಬೆಳೆ ನಾಶ. ಯಾದಗಿರಿ ತಾಲೂಕಿನಾದ್ಯಂತ ಭಾರೀ ಮಳೆಯಾಗಿದ್ದು ನಾಯ್ಕಲ್ ಗ್ರಾಮದಲ್ಲಿ ಹತ್ತಿ, ತೊಗರಿ, ಹೆಸರು ಬೆಳೆ ನಾಶವಾಗಿದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆ ನಾಶವಾಯಿತು ಅಂತ ಅನ್ನದಾತರು ಕಣ್ಣೀರು ಹಾಕ್ತಿದ್ದಾರೆ.
ಆರಂಭದಲ್ಲಿ ಮುಂಗಾರು ಚುರುಕಾಗಿದ್ರಿಂದ ರೈತರಲ್ಲಿ ಖುಷಿ ಮೂಡಿತ್ತು. ಒಳ್ಳೆ ಮಳೆಯಾಗಿದೆ, ಚೆನ್ನಾಗಿ ಫಸಲ್ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಇದೀಗ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Bureau report, Republic Kannada. ರಾಜ್ಯಾದ್ಯಂತ ಮಳೆರಾಯನ ಅಬ್ಬರ ಜೋರಾಗಿದೆ. ಒಂದು ಕಡೆಯಲ್ಲಿ ಪ್ರವಾಹದಿಂದ ಜನ ಕಂಗಾಲಾಗಿದ್ರೆ, ಮತ್ತೊಂದು ಕಡೆಯಲ್ಲಿ ಬೆಳೆ ಹಾನಿಯಿಂದ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ರಾಜ್ಯದಲ್ಲಿ ಆಗಿರುವಂತಹ ಈ ಮಳೆ ಹಾನಿ ಜೊತೆಗೆ ಅವಾಂತರಗಳ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಮಹಾಮಳೆಗೆ ಕರುನಾಡಲ್ಲಿ ಅಲ್ಲೋಲ ಕಲ್ಲೋಲ. ವರುಣನ ಆರ್ಭಟಕ್ಕೆ ಉತ್ತರ ಕರ್ನಾಟಕ ತತ್ತರ. ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಅದರಲ್ಲೂ ಉತ್ತರ ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಿ ಮಳೆ ನಿಂತರೂ ಪ್ರವಾಹ ತಗ್ಗಿಲ್ಲ. ಅಪಾರ ಪ್ರಮಾಣದ ಬೆಳೆ ಹಾನಿಯಿಂದ ರೈತರು ಕಂಗಾಲಾದ್ರೆ ಸೂರು ಕಳೆದುಕೊಂಡು ಅದೆಷ್ಟೋ ಜನ ಕಣ್ಣೀರು ಹಾಕ್ತಿದ್ದಾರೆ. 28 ಗ್ರಾಮದ ರೈತರ ಬದುಕು ದುಸ್ತರ. ಬೀದರ್ನಲ್ಲಿ ನಿರಂತರ ಮಳೆಯಿಂದ ಕಾರಂಜಾ ಜಲಾಶಯ ದಡದ 28 ಗ್ರಾಮದ ರೈತರ ಬದುಕು ದುಸ್ತರವಾಗಿದೆ. ಮಳೆ ಕಡಿಮೆಯಾಗಲಿ, ಪ್ರವಾಹ ತಗ್ಗಲಿ ಅಂತ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪ್ರಾರ್ಥಿಸಿ ಬಾವಗಿ ಕೆರೆಯಲ್ಲಿ ಬಾಗಿನ ಅರ್ಪಿಸಿದ್ರು. ಬಳಿಕ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಇನ್ನು ಅಪಾರ ಮಳೆಯಿಂದ ಬೆಳೆ ನಷ್ಟವಾಗಿದ್ದು 100 ಕೋಟಿ ರೂಪಾಯಿ ವಿಶೇಷ ಪರಿಹಾರ ನೀಡುವಂತೆ ಸಿಎಂಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮನವಿ ಮಾಡಿದ್ದಾರೆ. ಜೊತೆಗೆ ಬೀದರ್ನ ಕೆಲವು ಸಂಪರ್ಕ ಸೇತುವೆಗಳು ಕೊಚ್ಚಿ ಹೋಗಿದ್ದು ರಸ್ತೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ ಅಂತ ಸಿಎಂಗೆ ಮಾಹಿತಿ ತಿಳಿಸಿದ್ದಾರೆ. ನಿರಂತರ ಮಳೆಗೆ ಈರುಳ್ಳಿ ಕೊಳೆಯುವ ಭೀತಿ. ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು ಫಸಲಿಗೆ ಬಂದ ಈರುಳ್ಳಿ ಜಮೀನಿನಲ್ಲೇ ಕೊಳೆಯುವ ಭೀತಿ ಉಂಟಾಗಿದೆ. ರೈತನಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಗಾಗಿ ಕೂಡಲೇ ಕೃಷಿ ಇಲಾಖೆ ರೈತರಿಗೆ ನಷ್ಟ ತುಂಬಿಕೊಟ್ಟು ಬೆಂಬಲ ಬೆಲೆ ಘೋಷಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಒಂದೆಲ್ಲ ಒಂದ್ 4 ಕಾಸು ಹೆಚ್ಚಿಗೆ ಕೊಡುತ್ತೆ ಆದಾಯ ಅನ್ನೋದೊಂದು ಅದು ಬಿಟ್ರೆ, ಆದ್ರೆ ಈ ವರ್ಷ ಅತಿ ಹೆಚ್ಚು ಮಳೆ, 2 ತಿಂಗಳು ಬೆಳೆ ಇದ್ದಾಗಲಿಂದಲೂ ಮಳೆ ಬಂದಿದೆ. ಮಳೆ ಬಂದು ಇವಾಗ ಸ್ವಲ್ಪ ಬೆಳೆ ಇದು ಇಳುವರಿ ಕುಂಠಿತ ಆಗಿದೆ.
ಮಳೆ ಜಾಸ್ತಿಯಾಗಿ ಕುಸೆ ಬಿದ್ದೋಗಿದೆ. ಒಂದ್ ಎಕರೆಗೆ ಬಂದು 80,000 ರೂಪಾಯಿ ಖರ್ಚು ಮಾಡಿದೀವಿ. ಯಾವತ್ತು 25 ರೂಪಾಯಿ ಕೂಲಿ ಇದ್ದಾಗ 4,000 ರೂಪಾಯಿ ಕ್ವಿಂಟಲ್ ಮಾರಿದೀವಿ ನೀರುಳ್ಳಿ. ಇವತ್ತು 400 ರೂಪಾಯಿ ಕೂಲಿ ಇದೆ. ಇವತ್ತು ಬಂದು 300, 400, 1000 ರೂಪಾಯಿ ಕ್ವಿಂಟಲ್ ಮಾರಿದ್ರೆ ರೈತರಿಗೆ ಏನು ಉಳಿಯೋದಿಲ್ಲ.
ಹತ್ತಿ, ತೊಗರಿ, ಹೆಸರು ಬೆಳೆ ನಾಶ. ಯಾದಗಿರಿ ತಾಲೂಕಿನಾದ್ಯಂತ ಭಾರೀ ಮಳೆಯಾಗಿದ್ದು, ನಾಯ್ಕಲ್ ಗ್ರಾಮದಲ್ಲಿ ಹತ್ತಿ, ತೊಗರಿ, ಹೆಸರು ಬೆಳೆ ನಾಶವಾಗಿದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆ ನಾಶವಾಯಿತು ಅಂತ ಅನ್ನದಾತರು ಕಣ್ಣೀರು ಹಾಕ್ತಿದ್ದಾರೆ. ಆರಂಭದಲ್ಲಿ ಮುಂಗಾರು ಚುರುಕಾಗಿದ್ರಿಂದ ರೈತರಲ್ಲಿ ಖುಷಿ ಮೂಡಿತ್ತು. ಒಳ್ಳೆ ಮಳೆಯಾಗಿದೆ, ಚೆನ್ನಾಗಿ ಫಸಲ್ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಇದೀಗ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Bureau report, Republic Kannada. ರಾಜ್ಯಾದ್ಯಂತ ಮಳೆರಾಯನ ಅಬ್ಬರ ಜೋರಾಗಿದೆ. ಒಂದು ಕಡೆಯಲ್ಲಿ ಪ್ರವಾಹದಿಂದ ಜನ ಕಂಗಾಲಾಗಿದ್ರೆ, ಮತ್ತೊಂದು ಕಡೆಯಲ್ಲಿ ಬೆಳೆ ಹಾನಿಯಿಂದ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ರಾಜ್ಯದಲ್ಲಿ ಆಗಿರುವಂತಹ ಈ ಮಳೆ ಹಾನಿ ಜೊತೆಗೆ ಅವಾಂತರಗಳ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಮಹಾಮಳೆಗೆ ಕರುನಾಡಲ್ಲಿ ಅಲ್ಲೋಲ ಕಲ್ಲೋಲ. ವರುಣನ ಆರ್ಭಟಕ್ಕೆ ಉತ್ತರ ಕರ್ನಾಟಕ ತತ್ತರ. ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಅದರಲ್ಲೂ ಉತ್ತರ ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಿ ಮಳೆ ನಿಂತರೂ ಪ್ರವಾಹ ತಗ್ಗಿಲ್ಲ. ಅಪಾರ ಪ್ರಮಾಣದ ಬೆಳೆಹಾನಿಯಿಂದ ರೈತರು ಕಂಗಾಲಾದ್ರೆ ಸೂರು ಕಳೆದುಕೊಂಡು ಅದೆಷ್ಟೋ ಜನ ಕಣ್ಣೀರು ಹಾಕ್ತಿದ್ದಾರೆ. 28 ಗ್ರಾಮದ ರೈತರ ಬದುಕು ದುಸ್ತರ. ಬೀದರ್ನಲ್ಲಿ ನಿರಂತರ ಮಳೆಯಿಂದ ಕಾರಂಜಾ ಜಲಾಶಯ ದಡದ 28 ಗ್ರಾಮದ ರೈತರ ಬದುಕು ದುಸ್ತರವಾಗಿದೆ. ಮಳೆ ಕಡಿಮೆಯಾಗಲಿ, ಪ್ರವಾಹ ತಗ್ಗಲಿ ಅಂತ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪ್ರಾರ್ಥಿಸಿ ಬಾವಗಿ ಕೆರೆಯಲ್ಲಿ ಬಾಗಿನ ಅರ್ಪಿಸಿದ್ರು. ಬಳಿಕ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಇನ್ನು ಅಪಾರ ಮಳೆಯಿಂದ ಬೆಳೆ ನಷ್ಟವಾಗಿದ್ದು 100 ಕೋಟಿ ರೂಪಾಯಿ ವಿಶೇಷ ಪರಿಹಾರ ನೀಡುವಂತೆ ಸಿಎಂಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮನವಿ ಮಾಡಿದ್ದಾರೆ. ಜೊತೆಗೆ ಬೀದರ್ನ ಕೆಲವು ಸಂಪರ್ಕ ಸೇತುವೆಗಳು ಕೊಚ್ಚಿ ಹೋಗಿದ್ದು ರಸ್ತೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ ಅಂತ ಸಿಎಂಗೆ ಮಾಹಿತಿ ತಿಳಿಸಿದ್ದಾರೆ. ನಿರಂತರ ಮಳೆಗೆ ಈರುಳ್ಳಿ ಕೊಳೆಯುವ ಭೀತಿ. ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು ಫಸಲಿಗೆ ಬಂದ ಈರುಳ್ಳಿ ಜಮೀನಿನಲ್ಲೇ ಕೊಳೆಯೋ ಭೀತಿ ಉಂಟಾಗಿದೆ. ರೈತನಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಗಾಗಿ ಕೂಡಲೇ ಕೃಷಿ ಇಲಾಖೆ ರೈತರಿಗೆ ನಷ್ಟ ತುಂಬಿಕೊಟ್ಟು ಬೆಂಬಲ ಬೆಲೆ ಘೋಷಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಒಂದೆಲ್ಲ ಒಂದ್ 4 ಕಾಸು ಹೆಚ್ಚು ಕೊಡುತ್ತೆ ಆದಾಯ ಅನ್ನೋದೊಂದು ಅದು ಬಿಟ್ರೆ, ಆದ್ರೆ ಈ ವರ್ಷ ಅತಿ ಹೆಚ್ಚು ಮಳೆ, 2 ತಿಂಗಳು ಬೆಳೆ ಇದ್ದಾಗಲಿಂದಲೂ ಮಳೆ ಬಂದಿದೆ. ಮಳೆ ಬಂದು ಇವಾಗ ಸ್ವಲ್ಪ ಬೆಳೆ ಇದು ಇಳುವರಿ ಕುಂಠಿತ ಆಗಿದೆ.
ಮಳೆ ಜಾಸ್ತಿಯಾಗಿ ಕುಸೆ ಬಿದ್ದೋಗಿದೆ. ಒಂದ್ ಎಕರೆಗೆ ಬಂದು 80,000 ರೂಪಾಯಿ ಖರ್ಚು ಮಾಡಿದೀವಿ. ಯಾವತ್ತು 25 ರೂಪಾಯಿ ಕೂಲಿ ಇದ್ದಾಗ 4,000 ರೂಪಾಯಿ ಕ್ವಿಂಟಲ್ ಮಾರಿದೀವಿ ನೀರುಳ್ಳಿ. ಇವತ್ತು 400 ರೂಪಾಯಿ ಕೂಲಿ ಇದೆ. ಇವತ್ತು ಬಂದು 300, 400, 1000 ರೂಪಾಯಿ ಕ್ವಿಂಟಲ್ ಮಾರಿದ್ರೆ ರೈತರಿಗೆ ಏನು ಉಳಿಯೋದಿಲ್ಲ.
ಹತ್ತಿ, ತೊಗರಿ, ಹೆಸರು ಬೆಳೆ ನಾಶ. ಯಾದಗಿರಿ ತಾಲೂಕಿನಾದ್ಯಂತ ಭಾರೀ ಮಳೆಯಾಗಿದ್ದು ನಾಯ್ಕಲ್ ಗ್ರಾಮದಲ್ಲಿ ಹತ್ತಿ, ತೊಗರಿ, ಹೆಸರು ಬೆಳೆ ನಾಶವಾಗಿದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆ ನಾಶವಾಯಿತು ಅಂತ ಅನ್ನದಾತರು ಕಣ್ಣೀರ್ ಹಾಕ್ತಿದ್ದಾರೆ. ಆರಂಭದಲ್ಲಿ ಮುಂಗಾರು ಚುರುಕಾಗಿದ್ರಿಂದ ರೈತರಲ್ಲಿ ಖುಷಿ ಮೂಡಿತ್ತು. ಒಳ್ಳೆ ಮಳೆಯಾಗಿದೆ, ಚೆನ್ನಾಗಿ ಫಸಲ್ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಇದೀಗ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Bureau report, Republic Kannada.